ಅವನ ಅಂತಸ್ತು ಮತ್ತು ಪಾತ್ರಗಳ ಆಧಾರದ ಮೇಲೆ ಆ ವ್ಯಕ್ತಿ ಮೇಲೋ ಕೀಳೋ, ಶ್ರೇಷ್ಠನೋ ಕನಿಷ್ಠನೋ, ಉತ್ತಮನೋ ಕೀಳೋ, ಈ ರೀತಿಯಾಗಿ ಸಮಾಜವು ಅವನನ್ನು ವರ್ಗೀಕರಿಸುತ್ತದೆ. ಈ ಒಂದು ವರ್ಗೀಕರಣವನ್ನು ಸಾಮಾಜಿಕ ಸ್ತರ ವಿನ್ಯಾಸವೆಂದು ಕರೆಯುತ್ತೇವೆ. ಇನ್ನು ಜಾತಿಯ ಉಗಮದ ಕುರಿತಾದ ಸಿದ್ಧಾಂತಗಳು. ಜಾತಿಯ ಉಗಮದ ಕುರಿತಾದ ಸಿದ್ಧಾಂತಗಳು ಮೂರು. ಅವುಗಳೆಂದರೆ ಮೊದಲನೆಯದಾಗಿ ಸಾಂಪ್ರದಾಯಿಕ ಸಿದ್ಧಾಂತ, ಎರಡನೆಯದಾಗಿ ವೃತ್ತಿ ಸಿದ್ಧಾಂತ, ಮೂರನೆಯದು ಜನಾಂಗೀಯ ಸಿದ್ಧಾಂತ. ಸಾಂಪ್ರದಾಯಿಕ ಸಿದ್ಧಾಂತವೆಂದರೆ ಬ್ರಹ್ಮನ ನಾಲ್ಕು ಭಾಗಗಳಿಂದ ನಾಲ್ಕು ವರ್ಣಗಳು ಉಗಮವಾಗಿವೆ ಎಂದರೆ ವಿರಾಟ ಪುರುಷನ ಮುಖದಿಂದ ಬ್ರಾಹ್ಮಣರು, ತೋಳುಗಳಿಂದ ಕ್ಷತ್ರಿಯರು, ತೊಡೆಗಳಿಂದ ವೈಶ್ಯರು ಮತ್ತು ಪಾದಗಳಿಂದ ಶೂದ್ರರು ಉಗಮವಾಗಿದ್ದಾರೆ ಎಂದು ಈ ಒಂದು ಸಾಂಪ್ರದಾಯಿಕ ಸಿದ್ಧಾಂತ ತಿಳಿಸಿಕೊಡುತ್ತದೆ. ಹಾಗೆಯೇ ಇನ್ನು ವೃತ್ತಿ ಸಿದ್ಧಾಂತ. ವೃತ್ತಿ ಸಿದ್ಧಾಂತವು ನಲ್ಸ್ಫೀಲ್ಡ್ ಅವರು ಮಂಡಿಸಿದ್ದಾರೆ. ವೃತ್ತಿ ಸಿದ್ಧಾಂತದಲ್ಲಿ ಪ್ರಮುಖವಾಗಿ ಕಂಡುಬರುವುದೇನೆಂದರೆ ಒಬ್ಬ ವ್ಯಕ್ತಿಯು ವೃತ್ತಿ ತನ್ನ ಜೀವನದ ಪರ್ಯಂತ ಒಂದು ವೃತ್ತಿಯನ್ನು ಮುಂದುವರಿಸಿಕೊಂಡು ಹೋಗಿರುವುದು ಇದೇ ವಂಶ ಪರ್ಯಂತದಲ್ಲಿ ಜಾತಿಯಾಗಿ ಮಾರ್ಪಟ್ಟಿದೆ ಎಂದು ವೃತ್ತಿ ಸಿದ್ಧಾಂತ ತಿಳಿಸುತ್ತದೆ. ಇನ್ನು ಜನಾಂಗೀಯ ಸಿದ್ಧಾಂತ. ಜನಾಂಗೀಯ ಸಿದ್ಧಾಂತ ಎಂದರೆ ಜನಾಂಗೀಯ ಭಿನ್ನತೆಗಳೇ ಜಾತಿಯಾಗಿ ಮಾರ್ಪಟ್ಟಿದೆ ಎಂದು ಜನಾಂಗೀಯ ಸಿದ್ಧಾಂತ ತಿಳಿ ಹೇಳುತ್ತದೆ. ಹಾಗಾದರೆ ಜಾತಿ ಎಂಬ ಪದ ಹೇಗೆ ಉತ್ಪತ್ತಿಯಾಯಿತು? ಜಾತಿ ಎಂಬ ಪದ ಇದು ಕನ್ನಡದ ಪದವಾಗಿದೆ. ಇದನ್ನು ಇಂಗ್ಲಿಷಿನಲ್ಲಿ ಕಾಸ್ಟ್ ಎಂದು ಕರೆಯುತ್ತಾರೆ. ಕಾಸ್ಟ್ ಎಂಬುದು ಸ್ಪ್ಯಾನಿಷ್ ಮತ್ತು ಪೋರ್ಚುಗೀಸ್ ಭಾಷೆಯ ಪದದಿಂದ ಉತ್ಪತ್ತಿಯಾಗಿದೆ. ಜಾತಿ ಎಂಬುದರ ಕನ್ನಡದ ಅರ್ಥ ಜನಾಂಗ, ಅನುವಂಶತೆ, ಉತ್ಪತ್ತಿಯ ತಳಿ ಎಂದು ಕನ್ನಡದಲ್ಲಿ ಅರ್ಥ ನೀಡುತ್ತದೆ. ನಾನು ಈಗ ಹೇಳಬೇಕಾಗಿರುವುದು ಜಾತಿ ಹೇಗೆ ಉತ್ಪತ್ತಿಯಾಯಿತು, ಜಾತಿಯ ಉಗಮಕ್ಕೆ ಕಾರಣಗಳೇನು, ಇವು ಅಲ್ಲ. ಜಾತಿಯನ್ನು ಹೇಗೆ ಭಾರತ ದೇಶದಿಂದ ಹೋಗಲಾಡಿಸಬೇಕೆಂಬುದು. ಜಾತಿ ಎಂಬುದು ಹೇಗೆ ಭಾರತ ದೇಶದಲ್ಲಿ ನೆಲೆ ನಿಂತಿದೆ ಎಂದರೆ ಇದೊಂದು ದೊಡ್ಡ ಆಲದ ಮರದಂತೆ ಕಾಣುತ್ತದೆ. ಹೌದು, ಇದರ ಬೇರುಗಳು ಸಾಗರದಷ್ಟು ಆಳಕ್ಕೆ ಹರಡಿಕೊಂಡಿದೆ. ಇದರ ರೆಂಬೆ ಕೊಂಬೆಗಳು ತುಂಬಾ ಬಲಶಾಲಿ. ಇದರಿಂದಾಗುವ ಪರಿಣಾಮಗಳೆಂದರೆ ಒಬ್ಬ ವ್ಯಕ್ತಿಯು ಜನನವಾದ ತಕ್ಷಣ ಕೇಳುವುದು ಆತ ಹೆಣ್ಣು ಗಂಡು ಎಂಬುದು. ಆದರೆ ಹೆಣ್ಣು ಗಂಡು ಎಂಬುದನ್ನು ಮರೆತು ಆತ ಯಾವ ಜಾತಿಯ ಕೂಸು ಎಂಬುದಾಗಿ ಮಾರ್ಪಟ್ಟಿದೆ. ದಯವಿಟ್ಟು ಬಂಧುಗಳೇ, ಜಾತಿ ಜಾತಿ ಎಂದು ಜಾತಿಯ ಬೆನ್ನೆತ್ತದಿರಿ, ಮನುಷ್ಯನ ಗುಣಗಳೇ ಜಾತಿ ಎಂದು ತಿಳಿದುಕೊಳ್ಳಿ.
ಕಡೆಯದಾಗಿ ಸ್ವಾಮಿ ವಿವೇಕಾನಂದರು ಸ್ವತಂತ್ರ ಚಳವಳಿಯಲ್ಲಿ ಹೀಗೆ ಹೇಳಿದ್ದರಂತೆ, ಏಳಿ ಯುವಕರೇ ಏಳಿ, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ ಎಂದು. ಅದೇ ರೀತಿ ನಾನು ಇಂದು ಎದ್ದೇಳಿ ಜನತೆಯೇ ಎದ್ದೇಳಿ, ಜಾತಿ ಪದ್ಧತಿ ಎಂಬ ಅನಿಷ್ಟ ಪಿಡುಗನ್ನು ಭಾರತ ದೇಶದಿಂದ ಬುಡ ಸಮೇತ ಕಿತ್ತು ಹಾಕೋಣ ಎಂದು ಹೇಳುತ್ತಾ ನನ್ನೆರಡು ತೊದಲ್ನುಡಿಗೆ ವಿದಾಯ ಹೇಳುತ್ತೇನೆ. ಜೈ ಹಿಂದ್, ಮೇರಾ ಭಾರತ್ ಮಹಾನ್.